ಬೋಲೋ ಭಾರತ್ ಮಾತಾ ಕಿ! ಬೇಕೇ ಬೇಕು, ಬೇಕೇ ಬೇಕು! ಪ್ರಾಥಮಿಕ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರ ನೇಮಕಾತಿ, ವಯೋಮಿತಿ ಮೀರುತ್ತಿರುವ ದೈಹಿಕ ಶಿಕ್ಷಕರ ನೇಮಕಾತಿ. ಸರ್, ನಾವು ವಯೋಮಿತಿ ಮೀರುತ್ತಿರುವ ಪ್ರಾಥಮಿಕ ಶಾಲಾ ನಿರುದ್ಯೋಗಿ ದೈಹಿಕ ಶಿಕ್ಷಕರ ಅಳಲು ಸರ್ ಇದು. ನಾವು ಸುಮಾರು 18 ವರ್ಷಗಳಿಂದ ಎಲ್ಲ ಸರ್ಕಾರಕ್ಕೂ ಕೂಡ ಮನವಿ ಸಲ್ಲಿಸಿದರೂ ಕೂಡ ಯಾವ ಸರ್ಕಾರನೂ ಕೂಡ ಸ್ಪಂದಿಸದೇ ನಮ್ಮ ಜೀವನ ಅಡಪಾಡಾಗಿದೆ ಸರ್. ವಯೋಮಿತಿ ಮೀರ್ತಾ ಇದೆ. ಇನ್ನು 4 ತಿಂಗಳ, 6 ತಿಂಗಳ, 3 ತಿಂಗಳ ಏಜ್ ಇದ್ದಂಥವ್ರು ಇದ್ದಾರೆ ಸರ್. ಇದರಲ್ಲಿ ಕಡಿಮೆ ಅಂದ್ರೂ ಸರ್ಕಾರಿ ಶಾಲೆಗಳಲ್ಲಿ 8ರಿಂದ 10 ಸಾವಿರ, ಅದು ಪ್ರಾಥಮಿಕ ಶಾಲೆಗಳಲ್ಲಿ ಕೂಡ 8ರಿಂದ 10 ಸಾವಿರ ಶಿಕ್ಷಕರ ಕೊರತೆ ಕಂಡು ಬಂದಿದ್ದು, ಇದನ್ನು ದಯಮಾಡಿ ಶಿಕ್ಷಣ ಸಚಿವರು ಇದನ್ನು ಪರಿಗಣಿಸಿ, ದಯಮಾಡಿ ನಮಗೆ ಒಂದು ಈ ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸಿ, ಎಲ್ಲ ಮಕ್ಕಳಿಗೆ ಪ್ರಾಥಮಿಕ ಶಾಲೆಗಳಲ್ಲಿ ಮಕ್ಕಳಿಗೆ ಒಂದು ಖಿನ್ನತೆ, ಮನೋಭಾವ, ಇದು ಸ್ಪೋರ್ಟ್ಸು ಯಾವುದೂ ಕೂಡ ಇಲ್ಲದಂತಾಗಿದೆ ಸರ್. ದಯಮಾಡಿ ಆರೋಗ್ಯ, ಯೋಗ, ಪ್ರಾಣಾಯಾಮ ಇವೆಲ್ಲವೂ ಕೂಡ ಪ್ರಾಥಮಿಕ ಶಾಲೆಯಲ್ಲಿ ಆ ಒಂದು ಹಂತದಲ್ಲಿ ಕೂಡ ಮಕ್ಕಳಿಗೆ ಬಂದರೆ ಭಾಳ ಉತ್ತಮವಾಗಿರ್ತಕ್ಕಂಥ ಪ್ರಜೆಯಾಗಿ ಆ ಮಗು ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತದೆ. ದಯಮಾಡಿ ಪ್ರಾಥಮಿಕ ಶಾಲೆಗಳಲ್ಲಿ ವಯೋಮಿತಿ ಮೀರ್ತಿರ್ತಕ್ಕಂಥ ದೈಹಿಕ ಶಿಕ್ಷಕರನ್ನು ಕೂಡ ಪರಿಗಣಿಸಿ ಅವರಿಗೆ ಬೇಗ ಆದಷ್ಟು ನೇಮಕಾತಿಯನ್ನು ಮಾಡಿಕೊಡಬೇಕೆಂದು ನಾನು ಎಲ್ಲ ನಮ್ಮ ನಿರುದ್ಯೋಗಿಗಳ ಸಂಘದ ಪರವಾಗಿ ದಯಮಾಡಿ CP Ed ಹಾಗೂ DP Ed ಅಂದರೆ ಪ್ರಾಥಮಿಕ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರ ನೇಮಕಾತಿ ಇದು ಹೋರಾಟ. ದಯಮಾಡಿ ನಮಗೆ ಇದೊಂದು ಮಾಡಿಕೊಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಪ್ರತಿ ಸಾರಿ ನಾವು ಧರಣಿ ಕುಂತಾಗ ನಿಮ್ಮ ಫೈಲು ಆರ್ಥಿಕ ಇಲಾಖೆಗೆ ಹೋಗಿದೆ, ಆರ್ಥಿಕ ಇಲಾಖೆಗೆ ಹೋಗಲು FDL ಇದೆ, FDL pass ಆಗಿಲ್ಲ. ಯಾಕೆ ಸರ್ FDL pass ಆಗ್ತಾ ಇಲ್ಲ? ಎಲ್ಲ ಅಸಿಸ್ಟೆಂಟ್ ಟೀಚರ್ಸ್ಗಳಿಗೆ, ಸಹ ಶಿಕ್ಷಕರಿಗೆ ಪರ್ಮಿಷನ್ ಸಿಗ್ತಾ ಇದೆ, ಆದರೆ ನಮ್ಮ ದೈಹಿಕ ಶಿಕ್ಷಕರಿಗೆ ಯಾಕೆ ಪರ್ಮಿಷನ್ ಕೊಡ್ತಾ ಇಲ್ಲ ಸರ್ಕಾರ? ಇದೊಂದು ನಮಗೆ ದೊಡ್ಡ ನೋವಿನ ಸಂಗತಿ ಆಗಿದೆ ಸರ್. ಮಲ್ತಾಯಿ ಧೋರಣೆಯನ್ನ ಮಾಡ್ತಾ ಇದ್ದಾರೆ ಸರ್ಕಾರದವರು. ಅಸಿಸ್ಟೆಂಟ್ ಟೀಚರ್ಸ್ನ ಪ್ರತಿ ವರ್ಷನೂ 8,000, 6,000 ತುಂಬ್ತಾರೆ, ಆದ್ರೆ ದೈಹಿಕ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳಲ್ಲ. ಯಾಕೆ ಸರ್ ಈ ಥರದ ಮಲ್ತಾಯಿ ಧೋರಣೆ? ದಯಮಾಡಿ ನಾನು ಈ ಸರಿ ನಾವು ಎಲ್ಲ ಎಷ್ಟು ಮಂದಿ ಏಜ್ ಆಗಿದೆ ಸರ್ ನೋಡಿ ಸರ್, ಪಾಪ ಇವರೆಲ್ಲ ನೋಡಿ ಏಜ್ ಆಗಿದೆ ಸರ್. ಇನ್ನು 4 ತಿಂಗಳ, 3 ತಿಂಗಳ, 6 ತಿಂಗಳಿದೆ ಸರ್ ಏಜ್ ಇವ್ರದ್ದು. ದಯಮಾಡಿ ಇದೊಂದು ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡಿಕೊಳ್ತೀನಿ ಸರ್, ಇದೊಂದ್ಸರಿ ನಮ್ಮ ನೇಮಕಾತಿ ಮಾಡಿಕೊಡಿ ಸರ್. ತುಂಬ ಅಳಲ್ಲ ಸರ್, ನಮ್ದೆಲ್ಲ ಕೇಳೋರಿಲ್ಲ ಸರ್ ನಮ್ಮ ನೋವುಗಳನ್ನೆಲ್ಲ. ದಯಮಾಡಿ ಹೇಳ್ತೀನಿ ಸರ್, ಇದೊಂದ್ಸರಿ ನಮ್ಮ ನೇಮಕಾತಿ ಅವ್ರು ಮಾಡಿಕೊಡಿ. ಪ್ರಾಥಮಿಕ ಶಾಲೆಗಳಲ್ಲಿ ವಯೋಮಿತಿ ಮೀರಿದೆ ಸರ್ ದೈಹಿಕ ಶಿಕ್ಷಕರು.